Audio Jungle. Audio Jungle. Jungle. Audio Jungle.
ಗುರುಕುಲ ಶಿಕ್ಷಣ ಪದ್ಧತಿ ಉಳಿಸುವಂತೆ ವಿದ್ಯಾರ್ಥಿಗಳ ಒತ್ತಾಯ. ಹುಬ್ಬಳ್ಳಿಯ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಟ್ರಸ್ಟ್ ಗುರುಕುಲ ಎಂದರೆ ಭೂಮಿಯ ಮೇಲಿನ ಸಂಗೀತ ಕ್ಷೇತ್ರದ ಸ್ವರ್ಗ ಎಂದೇ ಸಂಗೀತಗಾರರು ಆರಾಧಿಸುವ ಕಲಿಕಾ ಕೇಂದ್ರವಾಗಿತ್ತು. ಹಾಗಾಗಿ ಅಲ್ಲಿ ನಿತ್ಯ ನಸುಕಿನ ಜಾವ ಗೋಡೆ ಗೋಡೆಗಳಿಗೂ ಸಂಗೀತದ ಆಲಾಪಗಳ ಕಂಪನವಾಗುತ್ತಿತ್ತು. ಆದರೆ ಸರ್ಕಾರದ ನೀತಿಯೋ ಆಡಳಿತಗಾರರ ಹಸ್ತಕ್ಷೇಪವೋ ಏನೋ ಎಂಬಂತೆ ಮೈಸೂರಿನ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಕಲಾ ಮತ್ತು ಪ್ರದರ್ಶಕ ವಿಶ್ವವಿದ್ಯಾಲಯಕ್ಕೆ ಇಂತಹ ಗುರುಕುಲ ಪದ್ಧತಿಯ ಶಿಕ್ಷಣ ಸಂಸ್ಥೆ ಟ್ಯಾಗ್ ಮಾಡಿದ ಪರಿಣಾಮ ಇಲ್ಲಿರುವ ವಿದ್ವಾನರು ಗಂಟು ಮೂಟೆ ಕಟ್ಟಿ ಹೊರಟರು. ಏತನ್ಮಧ್ಯೆ ಇಲ್ಲಿರುವ ವಿದ್ಯಾರ್ಥಿಗಳ ಬದುಕು ಮತ್ತು ಅವರ ಆಶಯಗಳಾದ ಮೊದಲಿನ ವಸತಿ ಸಹಿತ ಗುರುಕುಲ ಪದ್ಧತಿ ಮುಂದುವರಿಯಲಿ, ಯಾವುದೇ ಸರ್ಟಿಫಿಕೇಟ್ ಕೋರ್ಸ್ಗಳ ಅವಶ್ಯಕತೆ ಇಲ್ಲ, ಗುರು ಮಾರ್ಗದರ್ಶನದ ಶಿಕ್ಷಣವೇ ಸಾಕು ಎಂಬುದರ ಮೇಲೆ ಕೆಂಡ ಎರಚಿದಂತಾಯಿತು. ಹಾಗಾಗಿ ಅಲ್ಲಿನ ವಿದ್ಯಾರ್ಥಿಗಳು ನಾವು ಗುರುಕುಲ ಬಿಡುವುದಿಲ್ಲ, ಹಿಂದಿನ ಗುರುಕುಲ ಪದ್ಧತಿಯ ಮುಂದುವರಿಯಬೇಕೆಂದು ಹಲವು ಬಾರಿ ಪ್ರತಿಭಟಿಸಿದರು. ಈ ಕುರಿತಂತೆ ವಿಧಾನಸಭೆಯಲ್ಲಿಯೂ ಕೂಡ ಸಪ್ಪಳವಾಯಿತು. ಏತನ್ಮಧ್ಯೆ ವಿದ್ಯಾರ್ಥಿಗಳ ಪರವಾಗಿ ಶಾಸಕರು ಸೇರಿದಂತೆ ಜನಪ್ರತಿನಿಧಿಗಳು ಧ್ವನಗೂ ಧ್ವನಿಗೂಡಿಸಿದರು. ಹಾಗಾಗಿ ಮಂಗಳವಾರ ಧಾರವಾಡ ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು, ಶಾಸಕ ಮಹೇಶ್ ತೆಂಗಿನಕಾಯಿ ಭೇಟಿ ನೀಡಿ ವಿದ್ಯಾರ್ಥಿಗಳ ಬೇಡಿಕೆಯನ್ನು ಆಲಿಸಿದರು. ಒಟ್ಟಿನಲ್ಲಿ ಗುರುಕುಲ ವ್ಯವಸ್ಥೆಯ ಶಿಕ್ಷಣ ಪದ್ಧತಿಯನ್ನು ಉಳಿಸಿ ಬೆಳೆಸಬೇಕಾದ ಜವಾಬ್ದಾರಿಯನ್ನು ಇಂದಿನ ಸರ್ಕಾರ ಮಾಡಬೇಕು.
ಇದ್ರಲ್ಲಿ ಮಾತಾಡ್ಕೊಂಡು ಹೆದರ್ಸ್ಕೊಂಡ್ ಬರ್ತಾರೆ, ಯಾಕ್ರಿ ಒಳಗೆ ಬಂದಿದ್ದೀರಾ ಅಂತ ಹೇಳಿ. ಆ ಥರದ ವಾತಾವರಣ ಇದ್ದಾವೆ. ಅದಕ್ಕೋಸ್ಕರ ಈ ಕೂಡಲೇ ಏನು ನಿಮ್ಮ ಒಂದು ಮೀಟಿಂಗು ಮುಂದಿನ ನಿಲುವು ಏನು?
ಈಗ ಮ್ಯಾಮ್, ಅಂದರೆ ಈಗ ನಿಮ್ಮ ಆಡಳಿತದ ಅಧೀನದಲ್ಲಿದ್ದಾಗ ಇದು ನಮ್ದು ಆಡಿಷನ್ ಮಾಡಿದ್ರು ಮ್ಯಾಮ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ಅಂದರೆ ನಾಲ್ಕು ವರ್ಷ ಅಂತದ್ದು ಬಾಂಡ್ನಲ್ಲಿ ಇದೆ ಮ್ಯಾಮ್. ನಾಲ್ಕು ವರ್ಷ ಇದೇ ನ- ನಿಬಂಧನೆಗಳೊಳಗೆ ನೀವು ಇಲ್ಲಿ ಗುರುಕುಲ ಒಳಗೆ ಇರಬೇಕಂತ. ಬಟ್ ಇವಾಗ ಎರಡು ವರ್ಷ ಕಂಪ್ಲೀಟ್ ಆಗಿದೆ ಮ್ಯಾಮ್. ಆಮೇಲೆ ವಿ ಸಿ ಅವ್ರು ಬಂದ ತಕ್ಷಣ, ಹಿಂಗೆ ಇದು ಮರ್ಜ್ ಆದ ತಕ್ಷಣ ಅವ್ರು ಒಡಂಬಡಿಕೆ ಸಭೆ ಒಳಗೂ ಹೇಳಿದ್ರು ಅಂದರೆ.
ಬೇರೆ ಎಲ್ಲ ಪ್ರೈವೇಟಾಗಿ ನಡೆಸ್ತಾರೆ, ಬಟ್ ಇದು ಸರ್ಕಾರ ನಡೆಸ್ತಾ ಇದೆ. ಮತ್ತೇನಂದ್ರೆ ಗಂಗೂಬಾಯಿ ಹಾನಗಲ್ ಅವರು ಒಂದು ಇಂಡಿಗೆ ಒಂದು ಕೀರ್ತಿ. ಅವರು ಅವ್ರ ಹೆಸರಿನಲ್ಲಿ ಅವರು ಸ್ಟಾರ್ಟ್ ಮಾಡಿರೋದು, ಅವರಿಗೂ ಅವರ ಟ್ರಸ್ಟ್ ಅವ್ರ ಹೆಸರಿನಲ್ಲಿ ಸ್ಟಾರ್ಟ್ ಆಗಿರೋದು. ಹಾಗಾಗಿ ಅವರಿಗೂ ಒಂದು ಗೌರವ ಸಲ್ಲಬೇಕು ಅಂತ ಹೇಳಿದ್ರೆ ಏನು ಗುರುಕುಲ ಪ್ರಾರಂಭ ಆಗಿತ್ತು ಅದು ಅದೇ ಪದ್ಧತಿಯಲ್ಲಿ ಮುಂದುವರ್ಕೊಂಡು ಹೋಗ್ಬೇಕು. ಈಗ ಎರಡು ವರ್ಷ ಇವರಿಗೆ ಎಜುಕೇಶನ್ ಎಷ್ಟು ಇಂಪಾರ್ಟೆಂಟು, ಗುರುಕುಲ ಪದ್ಧತಿಯಲ್ಲೇ ಈ ಸಂಗೀತ ಅಭ್ಯಾಸ ಮುಂದುವರಿಯೋದು ಕೂಡ ಅಷ್ಟೇ ಇಂಪಾರ್ಟೆಂಟ್. ಹಾಗಾಗಿ ಅದನ್ನು ನಾವು ಅದಕ್ಕೆ ಈ ವಿಷಯ ತಗೊಂಡ ನಂತರವೂ ಕೂಡ ನಾವು ಮನವಿ ಮಾಡಿದ್ವಿ, ನಿಮಗೂ ಮನವಿ ಮಾಡಿದ್ವಿ, ಇಲ್ಲಿ ಬಂದು ಎಲ್ಲರ ಹತ್ರ ಸಂಪರ್ಕ ಮಾಡ್ತಾ ಇದ್ವಿ. ಸರ್ಕಾರ ಈ ಕೂಡಲೇ ಕಾಳಜಿ ವಹಿಸ್ಬೇಕು. ಯಾಕಂದ್ರೆ ಇವ್ರದೆಲ್ಲ ಅಭ್ಯಾಸ ಹೇಗಿದೆ ಅಂತ ಹೇಳಿದ್ರೆ, ಆರು ಏಳು ತಿಂಗಳು ಅದರ ಟಚ್ ಬಿಟ್ಟರು ಅಂತ ಹೇಳಿದ್ರೆ ಮತ್ತೆ ಕಲಿಯೋದು ಕಷ್ಟ ಇದೆ. ಪ್ರತಿದಿನ ಅಭ್ಯಾಸ ನಡಿಬೇಕು, ಸಂಗೀತ, ವಯಲಿನ್ ಈ ಥರ ಎಲ್ಲ ಇದೆ. ಹಾಗಾಗಿ ಇವರ ರಿಕ್ವೆಸ್ಟ್ ಕೂಡಲೇ ಈಗೇನು ವ್ಯವಸ್ಥೆ ಇದೆಯೋ ಅದ್ರ ಜೊತೆಗೆ ಗುರುಕುಲ ಪದ್ಧತಿಯಲ್ಲಿ ಅವರಿಗೆ ಕೊಡ್ಬೇಕಾದ್ರೆ.
ಫೆಬ್ರವರಿ ತಿಂಗಳಲ್ಲಿ ನಮಗೆ ಸರ್ಕಾರದ ಆದೇಶ ಪ್ರಕಾರ ಹೈಯರ್ ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ಮೈಸೂರು ಯೂನಿವರ್ಸಿಟಿಗೆ ಹಸ್ತಾಂತರ ಆಗಿದೆ. ಸೊ ತದನಂತರ ಇದು ಮೈಸೂರು ಯೂನಿವರ್ಸಿಟಿಯವರೇ ನಡೆಸ್ತಾ ಬ ಬರ್ತಾ ಇದ್ದಾರೆ. ಇತ್ತೀಚೆಗೆ ಹ್ಯಾಂಡ್ ಓವರ್ ಮೇ ತಿಂಗಳಲ್ಲಿ ತಗೊಂಡು. ಬಟ್ ಅದಕ್ಕೆ ಹಿಂದೆಯಿಂದನೇ, ಆರಂಭದಿಂದನೇ ಉನ್ನತ ಶಿಕ್ಷಣ ಇಲಾಖೆಯವರು ಅಧೀನದಲ್ಲಿ ಈ ಗುರುಕುಲವನ್ನು ನಡೆಸ್ತಾ ಇದ್ದಾರೆ. ಈಗ ತಾವು ಹೇಳ್ತಾ ಇರೋದು ಇದನ್ನು ಹ್ಯಾಂಡ್ ಓವರ್ ಮಾಡಿದ ಮೇಲೆ ಇದನ್ನು ರೆಗ್ಯುಲರ್ ಅಕಾಡೆಮಿಕ್ ಸಿಸ್ಟಮ್ ಒಳಗಡೆ ಬಂದಿರೋದ್ರಿಂದ ಅದು ಗುರುಕುಲ ಪದ್ಧತಿಗಳಿಂದ ವ್ಯತ್ಯಾಸವಾಗಿದೆ ಅಂತ ತಾವೆಲ್ಲರೂ ಹೇಳ್ತೀವಿ. ಪ್ಲಸ್ ಇಲ್ಲಿರುವ ಹತ್ತೊಂಬತ್ತು ಸ್ಟೂಡೆಂಟ್ಸ್ ಕೂಡ ಈಗಾಗಲೇ ಪದವಿಯನ್ನು ಪಡೆದಿರುವುದರಿಂದ ಅವರು ಇಲ್ಲಿ ಬಂದಿರೋ ಉದ್ದೇಶನೇ ಪದವಿಗೋಸ್ಕರ ಅಲ್ಲ, ಬೇರೆ ಗುರುಕುಲ ಪದ್ಧತಿಯಿಂದ ಇನ್ನೂ ಸ್ವಲ್ಪ ಅವರ ಸ್ಕಿಲ್ಸ್ ಅನ್ನು ಎನ್ಹಾನ್ಸ್ ಮಾಡಬೇಕು ಅಂತ ತಾವೆಲ್ಲರೂ ಕೂಡ ಇವತ್ತು ಹೇಳ್ತಾ ಇದ್ದೀವಿ. ಸೊ ಇಲ್ಲಿ ಇದನ್ನು ಮುಂದುವರಿಸಬೇಕಂತನೂ ಕೂಡ ಹಿಂದೆನೂ, ಅಂದ್ರೆ ಒಂದು ಹದಿನೈದು ದಿವಸಕ್ಕೆ ಹಿಂದೆನೂ ಕೂಡ ನಮ್ಮ ಕಚೇರಿನಲ್ಲಿ ಬಂದು ಕೊಟ್ಟಿದ್ದೀರಿ, ನಿನ್ನೆನೂ ಪ್ರತಿಭಟನೆ ಎಲ್ಲ ಮಾಡಿದ್ದೀರಿ. ಸೊ ಇದನ್ನು ತಾವು ಯಾವಾಗ ನಮಗೆ ಇದನ್ನು ಗಮನಕ್ಕೆ ತಂದಿದ್ದೀರಿ ಆವಾಗಿಂದನೇ ಇದನ್ನು ತುಂಬಾ ಗಂಭೀರವಾಗಿ ಪರಿಗಣಿಸಿ ಸಂಬಂಧಪಟ್ಟ ಇಲಾಖೆಯವರಿಗೂ ಕೂಡ ನಾವು ಪತ್ರ ವ್ಯವಹಾರ ಮಾಡಿದ್ದೀವಿ. ಮೈಸೂರು ಯೂನಿವರ್ಸಿಟಿ ಅವರ ವಿ ಸಿ ಜೊತೆಗೇನು ಮಾತಾಡಿದ್ದೀವಿ. ಬಟ್ ಅದರಲ್ಲಿ ಕೆಲವೊಂದು ಈಗಿನ ಮಕ್ಕಳದ್ದು ಆಲ್ರೆಡಿ ನಾವು ಫೋರ್ ಇಯರ್ಸ್ ಅಂತ ಮಾಡಿರೋದ್ರಿಂದ ಅವರ ಮುಂದಕ್ಕೆ ಏನು ತಗೊಳ್ಬೇಕು ಎಂಬುದರಲ್ಲಿ ಅವ್ರಿಗೆ ಕೂಡ ಸ್ವಲ್ಪ ಕ್ಲಾರಿಟಿ ಅವಶ್ಯಕತೆ ಇದೆ ಅಂತ ಅವರು ಕೂಡ ಹೇಳ್ತಾ ಇದ್ರು. ಸೊ ಹಾಗಾಗಿ ಇದನ್ನು ಒಂದು ಕೋಆರ್ಡಿನೇಷನ್ ಮೀಟಿಂಗ್ ಅನ್ನು ನಾವು ಖಂಡಿತಾಗಿ ಮಾಡ್ತೀವಿ. Because ಇದು ಬೇರೆ ಬೇರೆ ಇಲಾಖೆಗೆ ಈಗ ಸಂಬಂಧಪಟ್ಟಿರೋದ್ರಿಂದ ಯೂನಿವರ್ಸಿಟಿನೂ ಇದೆ, ಹೈಯರ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ಇಂದ ಹಸ್ತಾಂತರ ಆಗಿದೆ. ಹಾಗಾಗಿ ಇದನ್ನು ಸನ್ಮಾನ್ಯ ನಮ್ಮ ಉಸ್ತುವಾರಿ ಸಚಿವರವರ ಗಮನಕ್ಕೂ ತರ್ತೀವಿ. ಸೊ ಅವರ ಗಮನದಲ್ಲಿಯೂ ಇದೆ. ಸೊ ಅವರು ಕೂಡ ಇದನ್ನು ಪ್ರಾಪರ್ ಆಗಿ ಸ್ಟಡಿ ಮಾಡಿ ನಾವು ಸರ್ಕಾರ ಮಟ್ಟದಲ್ಲಿ ಇದನ್ನು ಪ್ರಸ್ತಾಪ ಮಾಡೋಣ ಅಂತಲೂ ಹೇಳಿದ್ದಾರೆ. ಹಾಗಾಗಿ ಇವತ್ತು ತಾವು ಏನು ಮನವಿ ಹೇಳ್ತಾ ಇದ್ರಿ, ತಮ್ಮ ಫೋರ್ ಇಯರ್ಸ್ ಕೋರ್ಸ್ ಅನ್ನು ಮುಗಿಸೋದು ಬಗ್ಗೆ ಹಾಗೂ ಇದನ್ನು ಮುಂದುವರಿಸೋದು ಬಗ್ಗೆ ಎರಡು ವಿಷಯಗಳು ತಾವು ಹೇಳ್ತಾ ಇದ್ದೀರಿ. ಸೊ ಇದನ್ನು ಖಂಡಿತಾಗಿ ಸಂಬಂಧಪಟ್ಟ ಇಲಾಖೆಯವರಿಗೆ, ಮೈಸೂರು ಯೂನಿವರ್ಸಿಟಿ ಅವರಿಗೆ ಕರೆದು ಮಾತಾಡಿ ಅವರಿಗೆ ಇದನ್ನು ಮಾಡೋದ್ರಿಂದ ಏನೇನು ಅಡ್ಮಿನಿಸ್ಟ್ರೇಟಿವ್ ಇಶ್ಯೂಸ್ ಇದೆ ಎಂಬುದು ನಾವು ತಿಳ್ಕೊಳ್ಬೇಕಾದ್ರೆ ನಾವು ಎಲ್ಲರೂ ಸೇರಿ ಮಾತಾಡಿದ್ರೆ ಮಾತ್ರ ಆಗುತ್ತೆ. ಹಾಗಾಗಿ ಇದನ್ನು ಈ ಭಾಗದ ಶಾಸಕರವರು ಕೂಡ ಇದರ ಬಗ್ಗೆ ಆಲ್ರೆಡಿ ಮಾತಾಡಿದ್ದಾರೆ. ಸೊ ಖಂಡಿತಾಗಿ ಇದನ್ನು ಸರ್ಕಾರದ ಮಟ್ಟದಲ್ಲಿ ಆದಷ್ಟು ಬೇಗನೆ ಒಂದು ಕೋಆರ್ಡಿನೇಷನ್ ಮೀಟಿಂಗ್ ಅನ್ನು ಮಾಡಿ ಇದರ ಬಗ್ಗೆ ನಾವು ಒಂದು ನಿರ್ಧಾರವನ್ನು, ತಮಗಿರುವ ಸಮಸ್ಯೆಗಳನ್ನು.